ಕಾನೂನು ಪರಿಪಾಲನೆ ಮಾಡೋದಕ್ಕೆ ಇದುವರೆಗೂ ಯಾವ ಪೊಲೀಸ್ ಸ್ಟೇಷನ್ ಮೇಲೂ ಬೆಂಕಿ ಹಾಕಿಲ್ಲ, ಯಾವ ಪೊಲೀಸ್ ಅಧಿಕಾರಿ ಗಾಡಿ ಗಾಡಿಗಳಿಗೂ ಬೆಂಕಿ ಹಚ್ಚಿಲ್ಲ. ನಮಗೆ ಕಾನೂನು ಪರಿಪಾಲನೆ ಗೊತ್ತೈತಿ. ಕಾನೂನು ಪರಿಪಾಲನೆ ಮಾಡ್ರಿ, ಪರಿಪಾಲನೆ ಮಾಡ್ರಿ ಅಂತ ಹೇಳಿ ನಮ್ಗೆ ಹೇಳಕ್ ನಮ್ಗೆ ಗೊತ್ತೈತಿ ಸರ್. ನಾವು ಶಾಂತಿಯುತರೊಂದಿಗೆ ನಾವು ಪರಿಪ- ಪರಿಪಾಲನೆ ಮಾಡೋದಕ್ಕಾಗಿಯೇ ಯಾವ ಪೊಲೀಸ್ ಇದುವರೆಗೂ ಒಂದು ಸ್ಟೇಷನ್ ಹಿಂದೂಗಳು ಎಲ್ಲರ ಬೆಂಕಿ ಹಚ್ಚಿದ್ದನ್ನು ತೋರಿಸ್ಕೊಟ್ರಿ ಸರ್ ಇತಿಹಾಸದೊಳಗೆ. ನೀವು ನಮಗೆ ಇಲ್ಲಿ ಬಂದು ಪರಿಪಾಲನೆ ಮಾಡ್ರಿ ಅಂತ ಹೇಳಕ್ ಹೋಗ್ಬೇಡಿ ಸರ್, ನಮ್ಗೆ ಗೊತ್ತೈತಿ. ಇಲ್ಲಿ ಬಾಗಲಕೋಟೆ ಒಳಗೆ ಚರ್ಚೆ ಮಾಡಿ ಅಂತ ಹೇಳ್ತೀರಿ ಸರ್. ಎಂಟು ಒಂಬತ್ತು ಡಿಜೆ ಹಚ್ಕೊಂಡು ಮಾರ್ಕೆಟ್ ಒಳಗೆ ತಂದು ಜ- ಜಮಾವಣೆ ಮಾಡಿದ್ರಿ ಸರ್. ಅವಾಗ ಕಾನೂನು ಪರಿಪಾಲನೆ ಮಾಡಿದವ್ರಿಗೆ ಏನ್ ಕ್ರಮ ತಗೊಂಡ್ರಿ ನೀವು? ಮಾಡಿದ್ರಿ ಸರ್. ಮೊನ್ನೆ ಬಕ್ರೀದ್ ಹಬ್ಬದೊಳಗೆ ಎಂಟು ಕಡೆ ಸರ್ ಡಿಜೆ, ಒಂದೊಂದು ಏರಾಕ್ ಒಂದೊಂದು ಡಿಜೆ ತಗೊಂಡ್ಬಂದ್ರಿ ಸರ್.
ಇಲ್ಲ.
ಎಲ್ಲೈತಿ ನಿಮ್ಗೆ ಕಾನೂನು ಪರಿಪಾಲನೆ? ಬರೀ ಹಿಂದೂ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರ್ತಕ್ಕಂಥವ್ರು ನೀವೆಲ್ಲ. ದಯವಿಟ್ಟು ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ, ನಿಮಗೂ ಮಾಡ್ಕೊಂತೀನಿ, ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ವಿನಂತಿಯನ್ನು ಮಾಡ್ಕೊಂತೀನಿ. ನಾವು ಶ್ರೀರಾಮ್ ಸೇನೆ ಜಿಲ್ಲಾಧ್ಯಕ್ಷ ಹೇಳ್ತೀನಿ, ಇಡೀ ಬಾಗಲಕೋಟೆ ಜಿಲ್ಲಾದ್ಯಂತ ಡಿಜೆ ಹಚ್ಚಾರೆ, ಯಾರು ಸಮಯ ಇಲ್ಲ, ಏನೂ ಇಲ್ಲ. ನೀವು ಸಮಯ ಇದ್ರೆ ಆ ಧ್ವನಿ ಹಚ್ಚೋದಕ್ಕೆ ಸಮಯ ಇತ್ತಂದ್ರೆ ನಸಿಕ್ನಾಗ ಐದು ಗಂಟೆಗೆ ಹೋದ್ರಿ ಸರ್. ಅದಕ್ಕೆ ಸಮಯ ಇಲ್ಲ ಅನ್ರಿ, ಅದು ಕಾನೂನು ಪರಿಪಾಲನೆ. ಅವ್ರು ಇದುವರೆಗೆ ಇಷ್ಟು ವರ್ಷ ಏನ್ ಕಾನೂನು ಕ್ರಮ ತಗೊಂಡ್ರಿ ನೀವು? ಏನ್ ನಮ್ಗೆ ಏನ್ ಕಾನೂನು ಕ್ರಮ ತಗೊಂಡ್ರಿ?
ಪವರ್ ತಡ್ರಿ ನಾನು
ಇಲ್ಲ ಸರ್, ದಯವಿಟ್ಟು ಪ್ರತಿ ವರ್ಷ ಚರ್ಚೆ ಆಗೋದ ಬೇಡ.
ಅಲ್ಲ, ನಾನು ಹೇಳ್ತೀನಿ ತಗೋ.
ಯಾವ ಪ್ರತಿ ವರ್ಷ ಯಾವ ರೀತಿ ನಡೀತಿತ್ತೋ ಅದೇ ರೀತಿ ನಡೀಲಿ. ನಾನು ಜಿಲ್ಲಾಧಿಕಾರಿಗಳು ಮನವಿ ಮಾಡ್ಕೊಂತೀನಿ, ಅವರು ಅದಕ್ಕೆ ಸರಿಯಾಗಿ ಸ್ಪಂದನೆ ಮಾಡಿದ್ರೆ ಇಡೀ ಜಿಲ್ಲೆಯಾದ್ಯಂತ ಹೋರಾಟ ಮಾಡ್ತೀವಿ. ಆ ನಮ್ಗೆ ಮಿಕ್ಕ ಬಂತಂದ್ರೆ ನಮ್ಮ ಮಾನ್ಯ ಪ್ರಮೋದ್ ಮುತಾಲಿಕ್ ಅವ್ರ ಜೊತೆ ಮಾತಾಡಿ ರಾಜ್ಯಾದ್ಯಂತ ಈ ಒಂದು ಕೂಗನ್ನು ಎತ್ತಿ ಹಿಡಿದು ಇದಕ್ಕೆ ನಾವು ಸರಿಯಾಗಿ ನ್ಯಾಯ ಒದಗಿಸಿಕೊಳ್ಳೋಕೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಹಾ, ಸರಿ.